ಓಂ ಶ್ರೀ ಭಗವತಿ ದೇವತಾ ಭೀಮಮ್ಮ ದೇವತಾಭ್ಯೇ ನಮಃ. ಅಭಿಷೇಕ ಪೂಜಾರ್ಥಾಂಗಭೂತೇನ ಉತ್ತಿಷ್ಠೋ ಉತ್ತಿಷ್ಠ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ.
ಜೋಜೋಲಾಲಿಯಲ್ಲಿ ಜಗವನ್ನೇ ಮೆರೆಸುವ ದೇವತೆ ಅಮ್ಮ, ಎಷ್ಟೇ ತಪ್ಪು.
ಭಗವಂತಾದಾಮನ್ನುತ್ಸಾಹಾತ್ಸಕ್ಕೆ ಓಂ ಶಾಂತಿ ಶಾಂತಿ ಸ್ವಾಹ.
ಓಂ ಮಹಾಂ ದೇವತಾಯ ನಮಃ.
ಮಹಾಗಣದೇವತಾಯ ನಮಃ.
ಓಂ ಮಹಾಂ ದೇವತಾಯ ನಮಃ.
ಸ್ವಾಹ.
ಠೋಕ್ರಿ ಭನ್ಕಿ ಭೀಮಮ್ಮ ದೇವತೆಗಳ ಮಹಾ ಚಂಡಿಕಾ ಹೋಮ ಮತ್ತು ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನೆರವೇರಿಸುತ್ತೇವೆ. ಇದು ಹುಳಿಯಾರಿನಿಂದ ಸಿರಾ ರಸ್ತೆಯಲ್ಲಿ ಇದ್ದು, ಇವತ್ತು ನಮ್ಮ ದೇವಸ್ಥಾನವನ್ನು, ದೇವರನ್ನು, ದೇವತೆಗಳನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅಂದರೆ ನಮ್ಮ ರಸ್ತೆ ಅಗಲೀಕರಣಗೊಂಡಾಗ ರಸ್ತೆ ಹೈಟ್ ಆಗಿದ್ದ ಕಾರಣ ದೇವರು ಕೆಳಗಡೆ ಇತ್ತು. ಅದನ್ನು ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿ ಆ ದೇವರಿಗೆ ನಾವು ಪಾನಿಪೀಠವನ್ನು ಮಾಡಿ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಬೆಳಗಿನ ಜಾವ ಮುಗಿಸುತ್ತೇವೆ. ಹಾಗೂ ನಿನ್ನೆ ದಿನ ಕುಂಭ ಮಹೋತ್ಸವ, 108 ಕುಂಭಗಳನ್ನು ಎಲ್ಲ ನಮ್ಮ ಬಳ್ಳಕಟ್ಟೆ ತಾಂಡದ ಮಹಿಳೆಯರಿಂದ ತಂದು ಸುತ್ತಮುತ್ತ ಗ್ರಾಮಸ್ಥರು ತಂದು ಕುಂಭ ಮಹೋತ್ಸವ ಆಗಿರುತ್ತದೆ. ಈಗ 9:30ಕ್ಕೆ ಚಂಡಿಕಾ ಯಾಗ ಇದೆ, ಮಹಾಚಂಡಿಕಾ ಯಾಗ. ಇದು ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಎಲ್ಲೂ ಮಾಡಿದ್ದು ನಾವು ಕೇಳಿಲ್ಲ, ಮಾಡಿಲ್ಲ. ನಮ್ಮ ದೇವಸ್ಥಾನ ಕಮಿಟಿ ಹಾಗೂ ಪ್ರೀತಿ ಬಂದ ಎಲ್ಲ ನಾಗರಿಕ ಬಂಧುಗಳ ಸಹಕಾರದಿಂದ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಮಹಾಚಂಡಿಕಾ ಯಾಗ ಸ್ಟಾರ್ಟ್ ಆಗ್ತಿದೆ. ಎಲ್ಲ ಸದ್ಭಕ್ತರಿಗೂ ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಾಯಿದ್ದೀವಿ. ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರಿಗೂ ಅನುಕೂಲ ಆಗಬೇಕು, ಸುತ್ತಮುತ್ತ ಗ್ರಾಮಗಳು ಅನುಕೂಲ ಆಗಲಿ ಅಂತ ತಾಯಿ ಬೇಡ್ಕೊಂತ ಈ ನಮ್ಮ ಸಮಾರಂಭಕ್ಕೆ ಸಹಕರಿಸಿದ ಎಲ್ಲ ತನು ಮನ ಧನ ಹಾಗೂ ಎಲ್ಲ ರೀತಿಯ ಸಹಕರಿಸಿದ, ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ನಮ್ಮ ಟೋಕ್ರಿ ಬನ್ಕಿ ದಿವ್ಯಮ್ಮ ದೇವಸ್ಥಾನದ ಪರವಾಗಿ ನಾವು ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮ ಈ ಸಮಾರಂಭದ ಮತ್ತೊಬ್ಬರು ಆಗಿರ್ತಕ್ಕಂಥ ನಮ್ಮ ಖಜಾಂಚಿಗಳು ಆಗಿರ್ತಕ್ಕಂಥ ಶ್ರೀಯುತ ಕರಿಯಣ್ಣನವರು, ಪ್ರಾಥಮಿಕ ಸಹಕಾರ ಸಂಘದ ನಿರ್ದೇಶಕರು, ಎರಡು ಮಾತಾಡಬೇಕು ಅಂತ ನಿಮ್ಮ ಪರವಾಗಿ ಕೇಳ್ಕೊತೇನೆ.
ಏನಾಯಿತು ಏನು ಹೋಯಿತು ಅಂತ ಗೊತ್ತಾಗಲಿಲ್ಲ. ಆದರೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಾಲ್ಕು ಜನದ ಬಾಯಿನಲ್ಲಿ ಬಂದ ಕಾರಣ ನೋಡಿದ್ರೆ, ನಾವು ಕೆಲವೊಂದು ಐನೂರನ್ನ ಸ್ವಾಮೀಜಿಗಳನ್ನ ಕರೆಸಿ ಕೇಳಿದಾಗ ಎಲ್ಲರೂ ಒಂದೇ ಮಾತು ಹೇಳಿದರು, ದೇವ್ರಿಗೂ ವಾಲಿಗೆ ಟಚ್ ಆಗಿದೆ, ಬೇಡ, ಪುನರ್ ಸರಿಯಾಗಿಲ್ಲ, ಮತ್ತು ಮಾಡಬೇಕು ಪುನರ್ ಪ್ರತಿಷ್ಠಾಪನೆ ಅಂದಾಗ ನಾವು ಮಾಡೋಕ್ಕೆ ನಿಂತ್ಕೊಂಡಾಗ ನಮ್ಮಲ್ಲಿ ಒಂದು ಸ್ವಲ್ಪ ಕೆಲವೊಂದು ಒಂದು 10,000 ಕೂಡ ದುಡ್ಡು ಇರಲಿಲ್ಲ ನಮ್ಮ ಹತ್ರ. ಆದರೂ ಕೂಡ ನಾವು ಈ ಕಾರ್ಯಕ್ಕೆ ಕಾಲಿಟ್ಟು ನಿಂತಾಗ ನಮಗೆ ಜನ ಭಾಳ ಸಾಕಷ್ಟು ಸಹಕಾರ ಮಾಡಿದರು. ಹೇಳಬಾರ್ದು, ನಾವು ಅಂದ್ಕೊಂಡಿದ್ದಕ್ಕಿಂತ 100 ಪಟ್ಟು ಹೆಚ್ಚಿಂದ ಸಹಕಾರ ಮಾಡಿದರು ಜನ.
ಹಾಗಾಗಿ ನಾವು ಇಲ್ಲಿ ಯಾರು ಸುತ್ತಮುತ್ತ ಹಳ್ಳಿನಲ್ಲಿ ಚಂಡಿಕಾ ಹೋಮ ಮಾಡಿಲ್ಲ, ಕಳಸ ಮಹೋತ್ಸವ ಮಾಡಿಲ್ಲ. ಭಾರಿ ಚೆನ್ನಾಗಿತ್ತು ನೆನ್ನೆ ಸಹ. ನಮ್ಮ ಸ್ವಾಮೀಜಿಗಳು ಬಂದರು, ಶಿವಪ್ರಕಾಶ್ ಮಹಾರಾಜ ಸ್ವಾಮೀಜಿಯವರು ಬಂದರು, ಇವತ್ತು ಸರ್ದಾರ್ ಸೇವಾಲಾಲ್ ಸ್ವಾಮೀಜಿ ಕೂಡ ಬರ್ತಾರೆ. ನಮಗೆ ಸಹಕಾರ ಮಾಡಿದಂಥ ನಮ್ಮ ಸೋಮಶೇಖರಣ್ಣರಾಗಲಿ, ಮತ್ತು ಬೇರೆ ನಮ್ಮ ಸ್ನೇಹಿತರಂಥ ನಮ್ಮ ಶಿವಕುಮಾರಣ್ಣ, ನಮ್ಮ ಚಂದ್ರನಾಯಕರು, ನಮ್ಮ ಜೊತೆಯಲ್ಲಿ ಇಡೀ ನಮ್ಮ ಗ್ರಾಮಸ್ಥರು, ನಮ್ಮ ತಾಂಡ್ಯದವರು, ಎಲ್ಲ ತಾಂಡ್ಯದವರು, ಎಲ್ಲ ಜನಾಂಗದವರು ಕೂಡ ಭಾಳ ಚೆನ್ನಾಗಿ ಸಹಕಾರ ಮಾಡಿದ್ದಾರೆ. ನಾವು ಅಂದ್ಕೊಂಡದ್ದು 10 ಪಟ್ಟು ಜಾಸ್ತಿ ನಿರೀಕ್ಷೆಗಿಂತ ಮೀರಿ ನಮಗೆ ಸಹಾಯ ಮಾಡಿದ್ದಾರೆ. ಅವರ ಕುಟುಂಬಕ್ಕೆ, ಅವರು ಕುಟುಂಬ ವರ್ಗದವರಿಗೆ ಮತ್ತೆ ಇನ್ನೂ ಹೆಚ್ಚು ಹೆಚ್ಚಿನದಾಗಿ ಅವರು ಬೆಳೆದು ಇನ್ನೂ ಚೆನ್ನಾಗಾಗಿ ಈ ದೇವಿ ದೇವಸ್ಥಾನ ಕಟ್ಟೋದಕ್ಕೆ ಎಲ್ರಿಗೂ ಸಹಾಯ ಮಾಡಲಿ, ಮುಂದೆ ಅವ್ರಿಗೆ ಭಗವಂತ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು.
ಠೋಕ್ರಿ ಭನ್ಕಿ ಭೀಮಮ್ಮ ದೇವತೆಗಳ ಶತಕುಂಭ ಮಹೋತ್ಸವ ವಿಗ್ರಹ ಪುನರ್ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಹಾಗೂ ಮಹಾಚಂಡಿಕಾ ಹೋಮ. ಈ ಸಮಾರಂಭಕ್ಕೆ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಶಿವಪ್ರಕಾಶ್ ಮಹಾರಾಜ್ ಸ್ವಾಮೀಜಿಗಳು ಮತ್ತು ಪರಮ ಪೂಜ್ಯ ಸೇವಾಲಾಲ್ ಸರ್ದಾರ್ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಈ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆ ಮಾಡುತ್ತಿದ್ದೇವೆ. ಈ ದೇವಸ್ಥಾನಕ್ಕೆ ಇದರದೇ ಆದ ಹಿಸ್ಟ್ರಿ ಇದೆ. ನಮ್ಮ ಪೂರ್ವಜರು ಇಲ್ಲಿ ಬಂದು ಈ ಜಮೀನ್ದಾರರ ಹತ್ರ ಕೇಳಿಕೊಂಡು ಇಲ್ಲೊಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದರು. ತುಂಬ ತುಂಬ ಹಳೆಯ ಒಂದು 100 ವರ್ಷಗಳ ಇತಿಹಾಸ ಇದೆ. ಆದರೆ ಈಗ ಮತ್ತೆ ಒಂದು ಸಮಕಾಲೀನ ಜನರುಗಳೆಲ್ಲ ಸೇರಿಕೊಂಡು ಇಲ್ಲೊಂದು ದೇವಸ್ಥಾನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿ ಕಳಸ ಸಮಾರಂಭ ಮತ್ತು ಅದ್ಭುತವಾಗಿ ಈ ಸಲ ಏನು ಮಾಡ್ತೀವಿ ಅಂದರೆ ಚಂಡಿಕಾ ಹೋಮ ಮಾಡ್ತಿರೋದು. ಚಂಡಿಕಾ ಹೋಮ ಮಾಡೋದು ಭಾರತ ದೇಶದಲ್ಲಿ ಕೆಲವೊಂದು ದೇವಸ್ಥಾನದಲ್ಲಿ ಮಾತ್ರ ಚಂಡಿಕಾ ಹೋಮ ಮಾಡ್ತಾಯಿದ್ದಾರೆ. ಅಂಥ ಹೋಮನ ನಮ್ಮ ಹಿರಿಯರೆಲ್ಲ ಸೇರಿಕೊಂಡು ಈ ದೇವಿನ ಪುನರ್ ಪ್ರತಿಷ್ಠಾಪನೆ ಮಾಡ್ದಲೆ ಏಕಪರ್ಣೇಶ್ವರಿ, ದುರ್ಗಾ ಪರಮೇಶ್ವರಿ, ಓಂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲ ನಾಯಕಿ, ಜಗದಾಂಬ, ಜಗದ್ರಕ್ಷಕ, ಜಗಜ್ಜನನಿ, ಓಂಕಾರ ಸ್ವರೂಪಿಣೆ, ಹೀಂಕಾರ ಸ್ವರೂಪಿಣೆ, ಝೇಂಕಾರ ಸ್ವರೂಪಿಣೆ ಶ್ರೀ ಭೀಮಮ್ಮ ದೇವಿಯ ಪ್ರತಿಷ್ಠಾಪನೆ ನಡೀತಿರೋದು ಇಡೀ ಈ ಸುತ್ತಮುತ್ತಿನ ಊರುಗಳಿಗೆ ಮತ್ತು ಇಲ್ಲಿ ಇದು ನ್ಯಾಷನಲ್ ಹೈವೇ ಇದೆ. ಸೊ ಇಲ್ಲಿರೋ ಜನಗಳಿಗೆ ಒಂದು ತುಂಬ ಖುಷಿ ತರುವಂಥ ವಿಷಯ. ಸೊ ಇದಕ್ಕೆ ತುಂಬ ಮಾಡಿದ್ದಾರೆ. ಇದಕ್ಕೆ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಒಗ್ಗಟ್ಟಿನಲ್ಲಿ ಬಲ ಇದೆ ಎಂಬ ಮಂತ್ರದಿಂದ ಎಲ್ಲರೂ ಸೇರಿಕೊಂಡು ಈ ದೇವಿಯ ಪುನರ್ ಪ್ರತಿಷ್ಠಾಪನೆ ಮಾಡಿರೋದು ಒಂದು ಸಾಧನೆಯ ವಿಷಯ ಹೌದು. ಮತ್ತು ಈ ದೇವಿಯ ಒಂದು ಏನಂದರೆ ನಾವು ಈ ದೇವಿನ ದುರ್ಗಾದೇವಿ ರೂಪದಲ್ಲಿ ನೋಡ್ತೀವಿ, ತಾಯಿ ಚಾಮುಂಡೇಶ್ವರಿ ರೂಪದಲ್ಲಿ ನೋಡ್ತೀವಿ. ಸೊ ಇಲ್ಲಿ ನಾವು ನಮ್ಮ ಈ ಜನಾಂಗದಲ್ಲಿ ಅಂದ ತಕ್ಷಣ ಠೋಕ್ರಿ ಭನ್ಕಿ ಭೀಮಮ್ಮ ದೇವಿ ಅಂತ ಕರಿತೀವಿ. ಸೊ ಈ ಸಮಾರಂಭಕ್ಕೆ ನಮ್ಮ ಶಾಸಕರು, ಮಾಜಿ ಶಾಸಕರು, ಮಾಜಿ ಲಾ ಮಿನಿಸ್ಟ್ರು, ಆಮೇಲೆ ಸುತ್ತಮುತ್ತ ಊರಿನ ಎಲ್ಲ ಜನಗಳು ಸೇರ್ಕೊಳ್ತಿರೋದು ಒಂದು ತುಂಬ ಖುಷಿಯ ವಿಷಯ. ಮತ್ತು ಇದಕ್ಕೆ ಇಷ್ಟು ನಡೆಯೋಕ್ಕೆ ತುಂಬ ಮಾಡಿದ್ದಾರೆ, ತುಂಬ ದಾನಿಗಳು ಇದ್ದಾರೆ. ಅವ್ರಿಗೆಲ್ಲ ಈ ಸಮಿತಿಯಿಂದ ಹೃತ್ಪೂರ್ವಕ ವಂದನೆಗಳು. ಈ ದೇವಸ್ಥಾನ ಇನ್ನೂ ಬೆಳೀಲಿ, ಒಳ್ಳೆ ಮಠ, ಆಮೇಲೆ ವಿದ್ಯಾಸಂಸ್ಥೆಗಳು, ಬಡವರು ಬಗ್ಗರಿಗೆಲ್ಲ ಹೆಲ್ಪ್ ಮಾಡೋ ರೀತಿಲಿ ಈ ದೇವಸ್ಥಾನ ಬೆಳೀಲಿ ಅಂತ ಈ ಸಮಿತಿಯ ಒಂದು ಒಕ್ಕೂರಿನ ನಾವು ಕೂಗಿದೆ ಸರ್.
ಅಕ್ಷಯ ತೃತೀಯ ದಿವಸ ಶ್ರೀ ಠೋಕ್ರಿ ಭೀಮಾದೇವಿಯವರ ಪುನರ್ ಪ್ರತಿಷ್ಠಾಪನೆ ವಿಗ್ರಹ ನೂತನ ಪುನರ್ ಪ್ರತಿಷ್ಠಾಪನೆ ಪ್ರಯುಕ್ತ ಅಮ್ಮನವರ ಮಹಾನ್ ಶಕ್ತಿಯಿಂದಲೇ, ಯಾಕೆಂದರೆ ಒಂದು ವಿಗ್ರಹ ಒಂದು ಸಲ ಮಾತ್ರ ಪ್ರತಿಷ್ಠೆ ಆಗ್ಬೋದು, ಅದು ಎರಡನೇ ಸಲ ಪ್ರತಿಷ್ಠೆ ಆಗ್ತಿದೆ ಅಂದರೆ ಆಕೆಯ ಮಹಾನ್ ಶಕ್ತಿ ಅದು. ಹಾಗಾಗಿ ಆಕೆ ಜಗಜ್ಜನನಿ ಅಂತ ಅನ್ನಕ್ಕಂಥದ್ದು ಒಂದು ಸಾಕ್ಷಿ. ಇವತ್ತು ಇದೇ ದಿವಸ ಈ ಒಂದು ಜನಾಂಗದ ಅಮ್ಮನವರ ವಿಶೇಷತೆ ಏನು ಅಂದರೆ, ಇವತ್ತು ಇಲ್ಲಿ ಪುನರ್ ಪ್ರತಿಷ್ಠೆ ಆದರೆ ಆ ಆಕೆಯ ಮೂಲಸ್ಥಾನವಾಗಿರ್ತಕ್ಕಂಥ ಹೂವಿನಹಡಗಲಿಯಲ್ಲಿರ್ತಕ್ಕಂಥ ಅಮ್ಮನವರು ಕೂಡ ಇವತ್ತೇ ಪ್ರತಿಷ್ಠಾಪನೆ ಆಗೋದ್ರಿಂದ ನೋಡಿ ಎಷ್ಟೊಂದು ವಿಶೇಷತೆ ಇದೆ. ಹಾಗಾಗಿ ಸಮಸ್ತ ಭಕ್ತಾದಿಗಳು ಕೂಡ ಆಕೆಯ ದರ್ಶನವನ್ನು ಪಡೆದು ಅವಳ ಒಂದು ಆಶೀರ್ವಾದವನ್ನು ಪಡ್ಕೋಬೇಕಾಗಿ ಒಂದು ವಿನಂತಿ ಅಂತ ಹೇಳ್ತಾ ಈ
ಇವತ್ತೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಇವತ್ತೇ ಯಾಕೆ ಆಯ್ಕೆ ಮಾಡ್ಕೊಂಡು ಅಂತ ಹೇಳಿದರೆ, ಅದು ಆಕೆಯ ಅಭಿಷ್ಟೆ, ಅದು ನಮ್ಮ ಅಲ್ಲ. ಇವತ್ತು ಅಕ್ಷಯ ತೃತೀಯ ಅಂತಕ್ಕಂಥ ಒಂದು ವಿಶೇಷತೆ ಇರೋದ್ರಿಂದ ಭಕ್ತರಿಗೆ ಆಕೆಯ ಆಶೀರ್ವಾದ ಪ್ರತಿಯೊಬ್ಬರಿಗೂ ಲಭಿಸಬೇಕು. ಎಲ್ಲರಿಗೂ ಕೂಡ ಈ ಲೋಕ ಕಲ್ಯಾಣ ಕಾರ್ಯಕ್ಕೋಸ್ಕರವಾಗಿ ಇವತ್ತಿನ ದಿವಸ ಈ ಒಂದು ವಿಗ್ರಹ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಆಕೆ ಬಂದು ದರ್ಶನವನ್ನು ಪಡ್ಕೊಂಡು ಸುಖ ಶಾಂತಿ ನೆಮ್ಮದಿಗಳನ್ನು ಆಯುರಾರೋಗ್ಯ ಐಶ್ವರ್ಯಗಳನ್ನು ಪಡ್ಕೊಳ್ಳಿ ಅಂತ ಕೇಳ್ತವ ಸಮಸ್ತ ಭಕ್ತಾದಿಗಳಿಗೆ ವಿನಂತಿಸ್ತಾ ಇದ್ದೀವಿ.